मम्मा के समान गुणमूर्ति और शक्ति स्वरूप स्थिति के लिए योग साधना। स्नेह और विश्वास के गुण द्वारा संगठन को एक सूत्र में पिरोने की शक्ति। ಗುಣ ಯಾವುದು? ಸ್ನೇಹ ಮತ್ತು ವಿಶ್ವಾಸದ ಗುಣ. ಇದರಿಂದ ಶಕ್ತಿ ಯಾವುದು? ಸಂಘಟನೆಯನ್ನು ಏಕಸೂತ್ರದಲ್ಲಿ ಪೋಣಿಸುವ ಶಕ್ತಿ. मम्मा का सभी बच्चों प्रति अटूट निस्वार्थ स्नेह था। सबके प्रति विश्वास रख उन्हें हर क्षेत्र में ಯೋಗ್ಯ बनाया. ಮಮ್ಮರವರು ಎಲ್ಲ ಮಕ್ಕಳ ಪ್ರತಿ ಅಟೂಟು ನಿಸ್ವಾರ್ಥವಾದಂತಹ ಸ್ನೇಹ ಇಟ್ಟಿದ್ರು. ಎಲ್ಲರ ಪ್ರತಿ ವಿಶ್ವಾಸವನ್ನು ಇಟ್ಟು ಅವರನ್ನು ಪ್ರತಿ ಕ್ಷೇತ್ರದಲ್ಲಿ ಯೋಗ್ಯರನ್ನಾಗಿ ಮಾಡ್ತಾಯಿದ್ರು. ಯಾರನ್ನಾದರೂ ಯೋಗ್ಯ ಮಾಡಬೇಕಾದ್ರೆ ಅವರ ಮೇಲೆ ನಾವು ವಿಶ್ವಾಸ ಇಡಬೇಕು. ಮಮ್ಮ ಆ ರೀತಿ ಮಾಡಿದರು. ಆಮೇಲೆ ನಿಸ್ವಾರ್ಥವಾದಂಥ ಪ್ರೀತಿಯನ್ನು ಕೊಟ್ಟರು. ಇಸಿ ಗುಣಕ್ಕೆ ಆಧಾರ್ ಸೆ ಪೂರೇ ಸಂಘಟನ್ಕು ಏಕಸೂತ್ರ ಮೇ ಪಿರೋಯ. ಮಮ್ಮರವರು ಆ ಸಮಯದಲ್ಲಿದ್ದಂತಹ ಏನು ದೊಡ್ಡ ಸಂಘಟನೆ ಇತ್ತು, ಈ ಗುಣದಿಂದ, ಯಾವ ಗುಣದಿಂದ? ಸ್ನೇಹ ಮತ್ತು ವಿಶ್ವಾಸದ ಗುಣದಿಂದ ಪೂರ್ಣ ಸಂಘಟನೆಯನ್ನು ಏಕಸೂತ್ರದಲ್ಲಿ ಪೋಣಿಸಿದರು. ಸಂಗಠನ್ ಕಿ ಶಕ್ತಿ ಸೆ ಅಸಂಭವ ಕಾರ್ಯಕ್ಕೂ ಭಿ ಸಂಭವ ಕರ್ಕೆ ದಿಖಾಯ. ಈ ಒಂದು ಸಂಘಟನೆಯ ಶಕ್ತಿಯಿಂದ ಅಸಂಭವ ಕಾರ್ಯವನ್ನು ಸಹ ಸಂಭವ ಮಾಡಿ ತೋರಿಸಿದರು. ಐಸೆ ಹಮ್ ಸಭಿ ಭಿ ಅಪನೆ ಈಶ್ವರಿಯ ಪರಿವಾರ ಕೆ ಪ್ರತಿ स्नेह और विश्वास रखते हुए संगठन को एक सूत्र में पिरोकर बाप दादा का नाम रोशन करे. ತಮ್ಗೆ ಗೊತ್ತಿದೆ, ಬಾಬಾ ಪ್ರತ್ಯಕ್ಷ ಆಗುವುದೇ ಸಂಘಟನೆಯಲ್ಲಿ. ಜಹಾಂ ಬ್ರಾಹ್ಮಣೋं का ಪರಿವಾರ ಹೈ ವಹಾಂ ಬಾಬಾ ರಹೇಗಾ. ಹಾಗಾದರೆ ಮಮ್ಮ ಏನು ಮಾಡಿದರು? ಎಲ್ಲರನ್ನೂ ಸಹ ಈಶ್ವರಿಯ ಪರಿವಾರವನ್ನು ಸ್ನೇಹ ಮತ್ತು ವಿಶ್ವಾಸದಲ್ಲಿ ಬೆಳೆಸಿರುವುದರಿಂದ ಟೋಟಲಿ ಸಂಘಟನೆಯನ್ನು ಏಕಸೂತ್ರದಲ್ಲಿ ಪೋಣಿಸಿದರು. ಆ ಸಂಘಟನೆಯ ಮೂಲಕ ಬಾಬರವರ ಹೆಸರು ಪ್ರತ್ಯಕ್ಷ ಆಯಿತು. ಆದ್ದರಿಂದ ಮಮ್ಮರವರ ಸಮಾನ ನಾವು ಸ್ನೇಹ ಮತ್ತು ವಿಶ್ವಾಸದ ಗುಣ ತನ್ಮೂಲಕ ಸಂಘಟನೆಯನ್ನು ಏಕಸೂತ್ರದಲ್ಲಿ ಪೋಣಿಸುವಂಥ ಶಕ್ತಿ. ಬನ್ನಿ, ಯೋಗಾಭ್ಯಾಸ ಆತ್ಮಿಕ ಸ್ಥಿತಿಯ ಮೂಲಕ, ಇನ್ನೊಂದು ಕಡೆ ಅಂತರ್ಮುಖತೆಯ ಮೂಲಕ. ಅಂತರ್ಮುಖಿಯಾದಾಗ ಆತ್ಮಿಕ ಸ್ಥಿತಿ. ಪ್ರಕಾಶಮಯ ಜ್ಯೋತಿ ನಾನು, ಅಮರ ಜ್ಯೋತಿ, ಅವಿನಾಶಿಯಾದ ಜ್ಯೋತಿ. ಈ ದೇಹದಿಂದ ನ್ಯಾರ, ಹಳೆಯ ಸಂಸಾರದಿಂದ ನ್ಯಾರ. ಶಿವ ತಂದೆಗೆ ನಾನೀಗ ಅತೀ ಪ್ಯಾರ. ಬಾಬಾ ತಾವು ಪ್ರೀತಿಯ ಸಾಗರ. ಬಾಬಾ ತಾವು ನಾನು ಆತ್ಮಜ್ಯೋತಿಯನ್ನು ಸ್ನೇಹದಿಂದ ಬಂಧಿಸಿದಿರಿ. ಆತ್ಮಜ್ಯೋತಿಗೆ ಅಪರಿಮಿತವಾದ ಪ್ರೀತಿಯನ್ನು ನೀಡಿ ಹಳೆಯ ಜಗತ್ತು, ಹಳೆಯ ದೇಹ, ಹಳೆಯ ಸಂಸ್ಕಾರ ಎಲ್ಲವನ್ನು ಮರೆಸಿದಿರಿ ಬಾಬಾ. ನಾನೀಗ ಆತ್ಮಜ್ಯೋತಿ, ಪ್ರೀತಿಯ ಸಾಗರ ಬಾಬಾ, ತಮ್ಮ ಮಡಿಲಿನಲ್ಲಿ ಲವಲೀನಾತ್ಮ ಮಮ್ಮಾರವರ ಸಮಾನ. ನಾನೀಗ ಸ್ನೇಹಮೂರ್ತಿ, ಅಟೂಟು ಪ್ಯಾರ್ ಆತ್ಮಜ್ಯೋತಿ. ತಂದೆಯ ಜೊತೆಗೆ ಪ್ಯಾರ, ಜಗತ್ತಿನಿಂದ ನ್ಯಾರ. ಬಾಬಾ ತಮ್ಮ ಪ್ರೀತಿಯಲ್ಲಿ ಮುಳುಗಿದ ಆತ್ಮಜ್ಯೋತಿ ತಮ್ಮ ವಿಶ್ವಾಸದಲ್ಲಿ ಬೆಳೆಯುತ್ತಿರುವ ಆತ್ಮಜ್ಯೋತಿ ನಿಶ್ಚಯದಲ್ಲಿ ನಿಶ್ಚಿಂತನಾಗಿರುವ ಆತ್ಮಜ್ಯೋತಿ ತಮ್ಮ ಮಡಿಲಿನಲ್ಲಿ ಲವಲೀನಾತ್ಮ. ಪ್ರತಿಯೊಂದು ಆತ್ಮಜ್ಯೋತಿಗಳು ಸಹ ಬಾಬಾ ತಮ್ಮ ಸ್ನೇಹ ಸೂತ್ರದಲ್ಲಿ ಪೋಣಿಸಲ್ಪಡಲಿ. ಸರ್ವ ಆತ್ಮಾಯೇ ಸ್ನೇಹಕ್ಕೆ ಸೂತ್ರ ಮೇ ಬಾಬಾ ತಮ್ಮ ಸಮೀಪತೆಯ ಅನುಭವ ಮಾಡಲಿ.
स्नेह प्यार की तुझसे बाबा बांधी है जीवन डोर, बांधी है जीवन डोर। दिल मेरा लगा ही रहता हर पल तेरी ओर, हर पल तेरी ओर। स्नेह प्यार की तुझसे बाबा बांधी है जीवन डोर, बांधी है जीवन डोर।